ಕೊಟ್ಟ ಮಾತನ್ನ ಉಳಿಸಿಕೊಂಡ ದರ್ಶನ್ ಇದೀಗ ಸೋನಲ್ ಹಾಗೂ ತರುಣ್ ಅವರ ಮದುವೆಗೆ ಕೊನೆಗೂ ಎಂಟ್ರಿ ಕೊಟ್ಟಿದ್ದಾರೆ. ಸೊ ದರ್ಶನ್ ನೋಡ್ತಿದ್ದಂತೆ ಅನೇಕರು ಕಣ್ಣೀರನ್ನ ಇಟ್ಟಿದ್ದಾರೆ, ಸಂತೋಷವನ್ನ ಪಟ್ಟಿದ್ದಾರೆ. ಈ ಒಂದು ಸನ್ನಿವೇಶದ ವಿಡಿಯೋವನ್ನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸದ್ಯ ದರ್ಶನ್ ಅವರು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜೈಲು ಪಾಲಾಗಿರುವ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ ವೀಕ್ಷಕರೇ. ಸದ್ಯ ದರ್ಶನ್ ಅವರಿಗೆ ಯಾವಾಗ ಬೇಲ್ ಸಿಗುತ್ತೋ ಗೊತ್ತಿಲ್ಲ. ಸದ್ಯ ಇದೀಗ ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಸದ್ಯ ಇದೀಗ ದರ್ಶನ್ ಅವರನ್ನ ನೋಡ್ಲಿಕ್ಕೆ ಹೋದಂತಹ ತರುಣ್ ಅವರಿಗೆ ನೀನು ಮದುವೆ ಡೇಟ್ ಅನ್ನ ಮುಂದಕ್ಕೆ ಹಾಕ್ಬೇಡ, ನಾನು ಬರ್ತೀನಿ ಹೋಗು ಎನ್ನುವ ಭರವಸೆಯನ್ನ ಕೊಟ್ಟಿದ್ರಂತೆ. ಆ ಭರವಸೆಯನ್ನ ಉಳಿಸಿಕೊಂಡು ಇದೀಗ ಕೊನೆಗೂ ತರುಣ್ ಹಾಗೂ ಸೋನಲ್ ಮದುವೆಗೆ ಎಂಟ್ರಿ ಕೊಟ್ಟಿದ್ದಾರೆ ಇದೀಗ ದರ್ಶನ್ ಅವರು. ಕೊನೆಗೂ ಕಾರ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಇದು ನಿಜಕ್ಕೂ ನಿಜವಾದ ಗೆಳೆತನ ಅನ್ನೋದು ಒಂದು ನಿಮಗೆ ಅರ್ಥ ಆಗ್ಬೇಕು ವೀಕ್ಷಕರೇ. ಕನ್ನಡದ ಸ್ಟಾರ್ ನಟ ಇವತ್ತು ದರ್ಶನ್ ಅವರು ಜೈಲು ಸೇರಿದ್ದು ಕೊನೆಗೂ ಕೊಟ್ಟ ಮಾತಿನಂತೆ ಉಳಿಸಿಕೊಂಡು ತರುಣ್ ಹಾಗೆ ದರ್ಶನ್ ಪ್ರೀತಿ ಎಂಥದ್ದು ಎಂಬುದನ್ನ ನೀವು ನೋಡ್ಬೋದು ವೀಕ್ಷಕರೇ. ಇದೀಗ ದರ್ಶನ್ ಜೈಲು ವಿಚಾರ ತಿಳಿತಿದಂತೆ ಅನೇಕರು ದರ್ಶನ್ ಅವರಿಗೆ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅನ್ನುವ ಕುತೂಹಲ ಕೂಡ ಇತ್ತು. ಇದೀಗ ದರ್ಶನ್ ತರುಣ್ ಮದುವೆಗೆ ಬಂದಿದ್ದು ಇನ್ನೊಂದು ಅಚ್ಚರಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ದರ್ಶನ್ ಹಾಗೂ ತರುಣ್ ಸುಧೀರ್ ಅವರ ಸ್ನೇಹ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ನಿಮಗೆ ಕಾಟೇರ ಸಿನಿಮಾದಲ್ಲಿ ಇನ್ನಷ್ಟು ಜಾಸ್ತಿ ಗೊತ್ತಾಗುತ್ತೆ ವೀಕ್ಷಕರೇ. ಇವರ ಸ್ನೇಹಕ್ಕೆ ಯಾರ ಕಣ್ಣು ಬೀಳದೇ ಇರಲಿ. ಕೊನೆಗೂ ದರ್ಶನ್ ಅವರು ಜೈಲಿಗೆ ಹೋಗಬೇಕಾಗುತ್ತೆ. ಸೊ ಈ ಸಂದರ್ಭದಲ್ಲಿ ಮದುವೆ ಮುಗಿದ ತಕ್ಷಣ ದರ್ಶನ್ ಅವರನ್ನ ಭೇಟಿ ಮಾಡಿ ಮತ್ತಷ್ಟು ಆಶೀರ್ವಾದವನ್ನ ಪಡೆಯಲು ಜೈಲಿಗೆ ಹೋಗ್ತೀವಿ ಅಂತ ತರುಣ್ ಹಾಗೂ ಸೋನಲ್ ಹೇಳಿದ್ದಾರೆ. ಇದರ ಬಗ್ಗೆ ಕೊನೆಗೂ ಹೋಗ್ತಾರೆ ಅನ್ನುವ ನಿರೀಕ್ಷೆ ಕೂಡ ಇದೆ. ಸೊ ಈ ಒಂದು ವಿಡಿಯೋಗೆ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದರ್ಶನ್ ಅಭಿಮಾನಿಗಳು ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.